ನಮ್ಮ ಮಕ್ಕಳು ಹಿಂಗೆ ಹೆಂಗಾಯ್ತು ಅಂದಿದ್ದಕ್ಕೆ ರಾಹು ಕಾರಣ ಅಲ್ಲ, ನಮ್ಮ ರಾವು ಹಿಡಿದ ಬುದ್ಧಿ ಕಾರಣ. ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ಮದುವೆ ಆಗ್ತಿದ್ದೀರಿ, ಖರ್ಚು ಮಾಡ್ತೀರಿ, ಸಣ್ಣ ಮಕ್ಕಳಿಗೆ ಕನ್ನಡಕ ಬರ್ತಿದೆ ಅಂದರೆ ಇದನ್ನೆಲ್ಲ ಈ ಮಕ್ಕಳಿಗೆ ಈಗ ಅಗತ್ಯ ಇದೆ. ಜೊತೆಗೆ ಇವರಿಗೆ ನವಗ್ರಹ ಭಯ ಇವ್ರು ಹುಟ್ಟಿಸ್ತಾರೆ. ಅವು ಯಾವ್ಯಾವ ಉಂಗುರ ಅಂತ ಹಾಕ್ಕೊಳ್ಳೋದು. ಇವತ್ತಿನ ಇಷ್ಟು ಕಂಟೆಂಟ್ ಇಷ್ಟೇ. What is the comparison between moral education, that is from nature. ನಾನು ಸಿಟಿಯವರಿಗೆ ರಿಕ್ವೆಸ್ಟ್ ಮಾಡೋದು, ನಿಮ್ಮ ಮಕ್ಕಳು ಸ್ವತಂತ್ರವಾಗಿ ಆಲೋಚನೆ ಮಾಡುವ, ಡಿಪೆಂಡೆನ್ಸ್ ಇಲ್ಲದ ಪ್ರಬುದ್ಧ ವ್ಯಕ್ತಿತ್ವ ಆಗಬೇಕಂದ್ರೆ ಅವರನ್ನು ನ್ಯಾಚುರಲಿ ಅವರನ್ನು ಬೆಳಿಲಿಕ್ಕೆ ಬಿಡಿ. Don't make ಕಾಂಪ್ಯಾ ಕಾಂಪ್ಯಾಕ್ಟ್ ಮಾಡಬೇಡಿ ಅವರು. ಒಂದು ಸಣ್ಣ ಈ ಗಿಡಕ್ಕೆ ನಾನು ಹತ್ತು ಕೆ ಜಿ ಗೊಬ್ಬರ ಹಾಕಿದರೆ ಗಿಡದ ಪರಿಸ್ಥಿತಿ ಏನಾಗುತ್ತೆ? ಆ ಕ್ಷಣ ಸತ್ತೋಗ್ತದೆ ಸಂಜೆ ಒಳಗೆ. ಅದೇ ನಾನು ಚೂರು ಚೂರು ಹಾಕಿದರೆ ಏನಾಗುತ್ತೆ? ಅದು ಚೆನ್ನಾಗಿ ಬೆಳೀತದೆ. ಅದಕ್ಕೆ ಇದು ಇಲ್ಲಿ ಇಟ್ಕೊಂಡಿತ್ತು. ಇದರ ಬೇರಿನ ಕತೆ ಹೇಳಿದ್ದು, ಇದು ಸಿಟಿ ಮಕ್ಕಳ ಮೆದುಳಿನ ಅವಸ್ಥೆ. They are not having thinking power. ಅವರಿಗೆ ಇಲ್ಲಿಂದ ಹೊರಗಡೆ ಪ್ರಪಂಚಕ್ಕೆ ಬಿಟ್ಟರೆ ಅವ್ರು ಎಂತ ಮಾಡಬೇಕು ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಗೊತ್ತಿರೋದು ಒಂದೇ, ಎ ಟಿ ಎಮ್ ಉಜ್ಜೋದು, ಕ್ರೆಡಿಟ್ ಕಾರ್ಡ್ ಉಜ್ಜೋದು, ನೆಟ್ಟಲ್ಲಿ ಚಾಟ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಮಾತಾಡೋದು, ಇನ್ಸ್ಟೆಂಟಾಗಿ ಯಾರ್ಯಾರು ಏನಾರು ಕೇಳಿದರೆ ಉತ್ತರ ಗೊತ್ತಿಲ್ಲ ಅವ್ರ ಹತ್ರ. ಹ್ಞೂ ಹಾಗಾಗಿ ನೋಡಿ, ತುಂಬ ಟ್ರಿಪ್ ಹೋದಾಗ ನಾರ್ಮಲಿ ಸತ್ತೋಗೋದು ಹಳ್ಳಿಯವರಲ್ಲ, ಸಿಟಿಯಿಂದ ಹೋದವ್ರು. ಯಾಕೆ? ಅವರಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಿ ಗೊತ್ತು ಬಿಟ್ಟರೆ ನದಿಯಲ್ಲಿ ಈಜು ಗೊತ್ತಿಲ್ಲ. ಹಳ್ಳಿಯವರಿಗೆ ನದಿಯಲ್ಲಿ ಈಜು ಗೊತ್ತು, ಸಮುದ್ರಕ್ಕೆ ಹಾಕಿದರೆ ಎತ್ಕೊ ಬರ್ತಾರೆ. ಸೊ ಈ ಎರಡು ಎಜುಕೇಷನ್ನೇ ಇದೆ ಎರಡು. ಹಳ್ಳಿಯವರು ಜಿಮ್ಮಿಗೆ ಹೋಗಿಲ್ಲ ಅಂದರು ನಾಲ್ಕು ದಿನ ಅವ್ರು ರಜಾ ಹಾಕ್ಕೊಂಡ್ರು ಅವ್ರ ಬಾಡಿ ಸ್ಟಿಫ್ ಆಗಿರುತ್ತೆ. ಯಾಕೆ? ಅದು ನೇಚರಿಂದ ಕ್ರಿಯೇಟ್ ಆದ ಬಾಡಿ. ಶಿಲ್ಪಿ ಯಾರಲ್ಲಿ? ಪ್ರಕೃತಿ. ಇಲ್ಲಿ ಶಿಲ್ಪಿ ಯಾರು? Gym instructor. ಇಲ್ಲಿ ಮಸಲ್ ಹೇಗೆ ಬಂತು? ಪ್ರೋಟೀನ್ ಪೌಡರ್. ಅಲ್ಲಿ ನ್ಯಾಚುರಲ್ ಪ್ರೋಟೀನ್. ಇಲ್ಲಿ ಹಾರ್ಟ್ ಮೇಲೆ ಫೋರ್ಸ್ ಜಾಸ್ತಿ, ಹಾರ್ಟ್ ಅಟ್ಯಾಕ್ ಫಿಕ್ಸು. ಅಲ್ಲಿ ಪ್ರೆಷರ್ ಇಲ್ಲ, ನೇಚರೆಲ್ಲ ಅವ ಕೆಲಸ ಮಾಡಿಯೋ, ಮಣ್ಣು ಹೊತ್ತೋ, ಕೃಷಿ ಮಾಡಿಯೋ, ಓಡಾಡಿಯೋ, ಕಬಡ್ಡಿ ಆಡಿಯೋ, ಏನೋ ಒಂದು ಆಟ ಆಡಿಯೋ ಬಂದ ಬಾಡಿ ಅದು. ಅದು ಅಷ್ಟು ಸುಲಭದಲ್ಲ ಅಲ್ಲಾಡಲ್ಲ. ಸೊ ಈ ಜ್ಞಾನವನ್ನು ಈಗಿನ I T ಅವರು ಅವ್ರ ಮಕ್ಕಳನ್ನು ಬೆಳೆಸ್ತಾ ದಯಮಾಡಿ ತಿಳ್ಕೊಳ್ಬೇಕು. ತಿಳ್ಕೊಂಡ್ರೆ ಆ ಮಕ್ಕಳಿಗೆ ಮಾಡೋ ದೊಡ್ಡ ಉಪಕಾರ ಅದು. ಸಣ್ಣ ಮಕ್ಕಳಿಗೆ ಕನ್ನಡಕ ಬರ್ತಿದೆ ಅಂದರೆ ಅವರಿಗೆ ಈ ಪಿ ಯು ಸಿ ಸಿಲೆಬಸ್ಸನ್ನು, ಏಯ್ತಿನ ಸಿಲೆಬಸ್ಸನ್ನು ತಗೊಂಡೋಗಿ ಒಂದನೇ ಕ್ಲಾಸಿಗೆ ಹೇಳ್ಕೊಡೋ ಪ್ರಯತ್ನ ಮಾಡ್ತಿದ್ದೀರಿ. ನನ್ನ ಆ ಪ್ರಶ್ನೆ ಇಷ್ಟೇ, ಆ ಕ್ಲಾಸಿಗೆ ಈ ನಾಲೆಡ್ಜ್ ಅಗತ್ಯ ಇದೆಯಾ? ಸಿರ್ಲ್ಯಾಕ್ ತಿನ್ನೋ ಮಗುಗೆ ಬಿರಿಯಾನಿ ತಿನ್ನಿಸಿದ್ರೆ ಏನಾಗ್ಬೋದು? ಅದರ ಹಲ್ಲು ಯಾವುದಕ್ಕೆ ರೆಡಿ ಇರುತ್ತೆ ಆ ಏಜಲ್ಲಿ? ಸಿರ್ಲ್ಯಾಕಿಗೆ ರೆಡಿ ಇರುತ್ತೆ. ನೀವು ಹೋಗಿ ಬಿರಿಯಾನಿ ಕಟ್ ಮಾಡೋಕ್ಕೆ ಕೊಟ್ಟರೆ ಮೂಳೆಯನ್ನು ಅದು ಹಲ್ಲು ಮುರ್ಕೊಳ್ತದೆ.
ಈ ಕಾಮನ್ ಫ್ಯಾಕ್ಟ್ರು ಈಗಿನ ತಂದೆ ತಾಯಿಯಲ್ಲೂ ಯಾಕಿಲ್ಲ, ಎಜುಕೇಷನ್ ಸಿಸ್ಟಮ್ ನಡೆಸೋರಲ್ಲೂ ಯಾಕಿಲ್ಲ? ಇದು ಪ್ರಶ್ನೆ ನಂದು, ಇದರ ಉತ್ತರ ಅವರು ಹುಡ್ಕೊಳ್ಳಿ. ಆ ಪ್ರೆಷರಿಂದ ಹೇಗೆ ಬೇರೆ ಮೇಲೆ ಪ್ರೆಷರ್ ಬಂದಿದ್ರೆ ಬೆಳವಣಿಗೆ ಕುಬ್ಜ ಆಗಿದೆಯೋ ಅದೇ ಥರ ಮಕ್ಕಳ ನ್ಯೂರಾನ್ಸನ್ನು, ಮೆದುಳು ಅನ್ನೋದೊಂದು ಬೇರೆ. ಆ ಆಲೋಚನಾ ಬೇರುಗಳು ಎಕ್ಸ್ಪೋಸ್ ಆಗಲಿಕ್ಕೆ ನೀವು ಬಿಡೋದಿಲ್ಲ. ಅದು ಹುಟ್ಟಬೇಕಾದ್ರೆ ಅವನಿಗೆ ಜಾತಕದವ್ರು ಬೇರೆ, ಅವ್ರದ್ದೊಂದು ಸಮಸ್ಯೆ. ಈಗಿನ ಹುಡುಗರಿಗೆ ಯಾರ್ಯಾರು ಭಯ ಅತ್ಲೆಗೆ. ಒಂದು ಕಡೆ ಇದು ಬೆಳೆ ದೊಡ್ಡ ಆದರೆ ಗರ್ಲ್ ಫ್ರೆಂಡ್ ಭಯ, ಸಣ್ಣಕ್ಕಿರ್ಬೇಕಾದ್ರೆ ಜಾತಕದವ್ರ ಭಯ, ದೇವರ ಮೈ ಮೇಲೆ ಬರೋರ ಭಯ, ಹಾಂ ಒಂದು ಕಡೆ ನಾಲೆಡ್ಜ್ ಇಲ್ಲದೆ ಮಾತಾಡೋ ಒಂದಿಷ್ಟು ಸ್ವಾಮೀಜಿಗಳ ಭಯ, ಹಾಂ ಮತ್ತು ಅಮ್ಮಂದ್ರ ದಾರ ಕಟ್ಟೋ ಭಯ, ತೆಂಗಿನಕಾಯಿ ಕಟ್ಟೋ ಭಯ. ಇದನ್ನೆಲ್ಲ ಈ ಮಕ್ಕಳಿಗೆ ಈಗ ಅಗತ್ಯ ಇದೆ. ಜೊತೆಗೆ ಇವರಿಗೆ ನವಗ್ರಹ ಭಯ ಇವರು ಹುಟ್ಟಿಸ್ತಾರೆ. ಅವು ಯಾವ್ಯಾವ ಉಂಗುರ ಅಂತ ಹಾಕ್ಕೊಳ್ಳೋದು. ಸಲ್ಮಾನ್ ಖಾನ್ ಹಾಕಿದ್ದು ಸ್ಟೈಲ್ ಉಂಗುರ ಹಾಕೋದು, ಅಮ್ಮ ಹೇಳಿದ್ದು ಪುಷರಾಗ ಹಾಕೋದು, ಕಳೆದೇ ಹೋಗಿದ್ದಾವೆ ಅವಿ. ಹಾಗಾಗಿ ಆ ಸಣ್ಣ ಏಜಲ್ಲಿ ಅವರು ಡಿಪ್ರೆಷನ್ನಿಂದ ಎಳಿಲಿಕ್ಕೆ ಕಲ್ತಿದ್ದಾವೆ. ಐದನೇ ಕ್ಲಾಸ್ ಮಕ್ಕಳು ಸಿಟಿಗಳಲ್ಲಿ ಯೂಸ್ ಮಾಡ್ತಿದ್ದಾರೆ. You know that drugs use ಮಾಡ್ತಾ ಇದ್ದಾರೆ. ಕಾರಣ ಏನು? ಈ ಸ್ಟ್ರೆಸ್ಸಿಂದ ಹೊರಗೆ ಬರೋಕೆ ಅದೊಂದು ಸೊಲ್ಯೂಷನ್ ಅಂತ ಇವ ಭಾವಿಸಿರೋದು. ವಿಪರೀತ ಟೀ ಕುಡಿತಾರೆ, ಸಿಗರೇಟ್ ಸೇದ್ತಾರೆ. ನಮ್ಮ ಮಕ್ಕಳು ಹಿಂಗೆ ಹೆಂಗಾಯ್ತು ಅಂದಿದ್ದಕ್ಕೆ ರಾಹು ಕಾರಣ ಅಲ್ಲ, ನಮ್ಮ ರಾವ್ ಹಿಡಿದ ಬುದ್ಧಿ ಕಾರಣ. ಇದನ್ನು ತಂದೆ ತಾಯಿ ದಯಮಾಡಿ ನಾಲೆಡ್ಜ್ ಹಾಕ್ಕೊಳ್ಳಿ. ಯಾಕಂದರೆ ಸಿಟಿಯಲ್ಲಿ ಈಗ ಹೆಚ್ಚು ಕಮ್ಮಿ ಎಪ್ಪತ್ತೆಂಬತ್ತು ಮಕ್ಕಳು ಪರ್ಸೆಂಟ್ ಮಕ್ಕಳು ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಏನು ಡೆವಲಪ್ಡ್ ಜಾಗಗಳಲ್ಲಿ ಎಡಿಕ್ಷನಿಗೆ ಒಳಗಾಗಿದ್ದಾರೆ. ನಿಮಗೆ ಗೊತ್ತಿಲ್ಲ ಅದು. ಸೇದಿದ ತಪ್ಪು ಅಂತಲ್ಲ ನಾನು, ಸೇದಿಲ್ಲ ಅಂದರೆ ಸಾಯ್ತೀನಿ ಅನ್ನೋ ಮಟ್ಟಕ್ಕೆ ಹೋಗಿದೆ ಪರಿಸ್ಥಿತಿ. ಇಡೀ ಲೈಫ್ ಕಾಂಪ್ಲಿಕೇಟ್ ಆಗ್ತುಂಟು ಅವ್ರದ್ದು. ಅದಕ್ಕೆ ಜಾಸ್ತಿ ದುಡ್ಡು ಬೇಕು, ಕದೀತಾರೆ ಮನೆಯಲ್ಲಿ, ಇಲ್ಲ ಪಕ್ಕದಲ್ಲಿ ಬೋರ್ಡಿಂಗ್ ಶಾಲೆಯಲ್ಲಿ ಇನ್ಯಾರನ್ನೋ ಕದೀತಾರೆ, ಕೈವಾರ ಚುಚ್ಚಿ ಪೆಟ್ಟು ಮಾಡೋದುಂಟು, ಕೊಲೆ ಮಾಡೋದುಂಟು ಡ್ರಗ್ಸ್ ಅಡಿಕ್ಟ್ ಆದವರೆಲ್ಲ. ಈ ಎಲ್ಲ ನಡೀತಾ ಇದೆ. ಇದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಸರಿ ಮಾಡಲಿ, ಸಿ ಎಮ್ ಸರಿ ಮಾಡಲಿ, ಪರಮೇಶ್ವರ ಗೃಹಮಂತ್ರಿಗಳು ಸರಿ ಮಾಡಲಿ ಅಲ್ಲ, ಮನೇಲಿರೋ ಗೃಹಮಂತ್ರಿ ಆ ಮನೆ ತಾಯಿ, ಅವಳು ಅದನ್ನು ಗಮನಿಸ್ಬೇಕು. ನನ್ನ ಮಗನ ಅಗತ್ಯತೆ ಇದೆ, ಇವಳು ಕಿಟ್ಟಿ ಪಾರ್ಟಿಗೆ ಡ್ರೆಸ್ ಹಾಕ್ಕೊಂಡು ಹೋಗೋದಲ್ಲ, ಅಪ್ಪ ಪಿಂಟ್ ಹಿಡ್ಕೊಂಡು ಪಾರ್ಟಿ ಕ್ಲಬ್ಬಿಗೆ ಹೋಗಿ ಇಸ್ಪಿಟ್ ಆಡೋದಲ್ಲ. ಹಾಗಾದ ಮನೆಗಳ ಪರಿಸ್ಥಿತಿ ಮಕ್ಕಳು ರೋಡ್ ಮೇಲಾಗಿದ್ದಾರೆ. ಸೊ ಇವತ್ತಿನ ಇಷ್ಟು ಕಂಟೆಂಟ್ ಇಷ್ಟೇ. What is the comparison between moral education, that is from nature, what you gaining from nature. ಇನ್ನೊಂದು ಕಾಂಪ್ಲೆಕ್ಸ್ ಎಜುಕೇಷನ್ ನಾವೇನು ಸಿಟಿಗಳಲ್ಲಿ ಕೊಡ್ತಾ ಇದ್ದೀವಿ, ಇದೇ ಶೂ ಹಾಕು, ಇದೇ ಯೂನಿಫಾರ್ಮ್ ಹಾಕು, ಇಂಥ ಟೈಯನ್ನು ಟೈಟ್ ಮಾಡಿ ಕಟ್ಕೋ, ನೀನು ಹಿಂಗೇ ತಿಂಡಿ ತಿನ್ನು. ಹಾಂ, ನೀವು ತಿಳ್ಕೊಂಡಿದ್ದು it's a standard of life ಅಂತ. ಆದರೆ ಅವರ ಅವರ ಜೀವನವನ್ನೇ ಸ್ಟ್ಯಾಟಿಕ್ ಮಾಡಿದ್ದೀವಿ. There is no kinetic movement in their thoughts.
ಅವರ ಕ ಯಾವ ವಿಷನ್ನೂ ಇಲ್ಲ ಅಲ್ಲಿ. ಒಂಥರ ಮೆಷಿನರಿ, ರೋಬೋಟಲ್ಲಿ ಸಾಫ್ಟ್ವೇರ್ ಹಾಕಿದಾಗೆ ಅದಕ್ಕೆ ಸಾಫ್ಟ್ವೇರ್ ಹಾಕಿರ್ತಾರೆ. ಹಿಂಗೆ ಗೊತ್ತಿದ್ದ ತಕ್ಷಣ ಅಣ್ಣ ನೀ ಬಂದು ತಟ್ಟೆ ಹಿಂಗೆ ಹಿಡ್ಕೊಂಡು ಹೋಗ್ಬೇಕು, ಕಾಪಿ ಇಡಬೇಕು, ಅದು ವಾಪಸ್ ಹೋಗ್ತದೆ, ಅದ್ರಲ್ಲಿ ತೊಳೆದಿದ್ದು ಮತ್ತೆ ವಾಪಸ್ ಅದಲ್ಲೇ ಸ್ಟಕ್. ನಿಮ್ಮ ಮಕ್ಕಳನ್ನು ರೋಬೋಟ್ಸ್ ಮಾಡಬೇಕು ಅಥವಾ ಮನುಷ್ಯರು ಮಾಡಬೇಕು? ಈ ಪ್ರಶ್ನೆ ನಾನು ಈಗಿನ ತಂದೆ ತಾಯಿಗಳ ಹತ್ರನೇ ಇಡ್ತಾ ಇದ್ದೀನಿ. ಹಾಗಾಗಿ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದೆ, ಫೀಲಿಂಗ್ಸ್ ಇಲ್ಲ, ಅಪ್ಪ ಅಮ್ಮ ಎಲ್ಲ ರೋಡ್ ಮೇಲೆ ಬಿದ್ದಿರ್ತಾರೆ, ಇವು ಕೂತ್ಕೊಂಡು ಯು ಎಸ್ ಎಲ್ ಇರ್ತವೆ, ಎಲ್ಲರೂ ಅವರ ಸೆಲ್ಫ್ ಟೆಂಡೆನ್ಸಿಗಳಿಗೆ ಮಾತ್ರ ಬದುಕ್ತಾ ಇದ್ದಾರೆ. ಈ ಮಟ್ಟಿಗೆ ಡೈವರ್ಸ್ ಆಗ್ತಿದೆ. ನೋ ಫೀಲಿಂಗ್ಸ್, ಗಂಡ ಹೆಂಡತಿ ಮಧ್ಯೆ ಫೀಲಿಂಗ್ಸ್ ಇಲ್ಲ, ಭಾವನೆಗಳಿಲ್ಲ, ಕಮಿಟ್ಮೆಂಟ್ ಇಲ್ಲ, ಓನ್ಲಿ ಅವರ ಫನ್, ಲಸ್ಟ್ ಮತ್ತು ಟೆಂಡೆನ್ಸಿ ಅಷ್ಟಕ್ಕೆ ಜೀವನ ನಡೀತಾ ಉಂಟು. ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ಮದುವೆ ಆಗ್ತಿದ್ದೀರಿ, ಖರ್ಚು ಮಾಡ್ತೀರಿ, ನೆಂಟರುಗಳನ್ನು ಕರಿತೀರಿ, ಅದು ಮನಸ್ಸಿಂದಲ್ಲ. ಅವರು ಬರೋರು ನಿಮ್ಮನ್ನು ತೃಪ್ತಿಪಡಿಸ್ಲಿಕ್ಕೆ, ನೀವು ಕರೆಯೋರು ಅವರನ್ನು ತೃಪ್ತಿಪಡಿಸ್ಲಿಕ್ಕೆ. ಒಂದು ದೊಡ್ಡ ಕರ್ತವ್ಯ ಮಾಡ್ತಿದ್ದೀನಿ ಅಂತ ಯಾರು ಇದನ್ನು ವರ್ಷಿಪ್ ಅಂತ ಹೇಳಿ ಕೆಲಸಗಳು ಮಾಡ್ತಾ ಇದ್ದಾರೆ? ಸೊ ಇದು ಯಾವುದೂ ನಡೀತಿಲ್ಲ. ಸೊ ನನಗೆ ಬಂದ ಗೊಂದಲವನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಿದ್ದೀನಿ. If it possible, ಇಷ್ಟು ದಿನ ಮಣ್ಣು ತಿಂದಾಯಿತು, ಮುಂದಿನ ಪೀಳಿಗೆ ಮಣ್ಣು ತಿಂದೇ ಇರಲಿ. ಯಾಕೆ ನಮ್ಮ ಭಾರತ ನಿಂತಿರೋದು ಎರಡು ಚಕ್ರದ ಮೇಲೆ, ಒಂದು ನಡತೆ, ಇನ್ನೊಂದು ಸಂಸ್ಕಾರ. ಹಣದ ಮೇಲೆ ನಿಂತ ದೇಶ ಅಲ್ಲ, ತ್ಯಾಗ ಮತ್ತು ಸೇವೆಯಲ್ಲಿ ನಿಂತ ದೇಶ. ತ್ಯಾಗ ಮಾಡಬೇಕಾದ್ರೆ ನಡತೆ ಸರಿ ಇರಬೇಕು, ಸೇವೆ ಮಾಡಬೇಕಾದ್ರೆ ಸಂಸ್ಕಾರ ಇರಬೇಕು. ಈ ಎರಡೂ ಇದ್ದಾಗ ದೇಶ ಎಲ್ಲಿ ಬೇಕಾದ್ರೆ ಹೋಗಿ ಮುಟ್ಟತ್ತೆ. ಈ ಎರಡೂ ಇದ್ದವನಿಗೆ ಸತ್ಯ ತಂತಾನಾಗೆ ಸಿಗ್ತದೆ. ಇದನ್ನು ಅಭ್ಯಾಸ ನೆಕ್ಸ್ಟ್ ಪೀಳಿಗೆ ಮಕ್ಕಳಿಗೆ ಬರಲಿ.